ನೆಲದಲ್ಲಿ ಮಣ್ಣಿಲ್ಲ.
ನೋಡಿ, ಇದು ಏಲಕ್ಕಿ ಬಾಳೆಯ ಬಾಳೆ ಎಲೆಗಳು.
ಇದು ಉದ್ದ. ಇದೆಷ್ಟು? ಮೂರು ನಾಲ್ಕು ಫೀಟ್ ಇದ್ದಲ್ಲಿ ನಾಲ್ಕು ಫೀಟ್ ಇತ್ತು.
ಇವರು ಬಾಳೆ ಎಲೆ ತೋಟಗಳನ್ನು ವಹಿಸ್ಕೊಳ್ತಾರೆ. ಬಾಳೆ ಗೊನೆ ಕಡಿದ ಮೇಲೆ ಆರು ತಿಂಗಳ ತನಕ ಪ್ರತಿ ಎಲೆಗೋಸ್ಕರ ಮಾತ್ರ ಬಾಳೆ ಗಿಡವನ್ನು ಉಳಿಸ್ಕೊಳ್ತಾರೆ. ಎಷ್ಟು ಸಮಯಕ್ಕೊಮ್ಮೆ ಬಾಳೆ ಕಡಿತೀರಿ ಬಾಳೆ ಎಲೆ?
ಎಂಟು ಎಂಟು ದಿನಕ್ಕೆ ಒಂದ್ಸಲ.
ನೋಡಿ, ಗೊನೆ ಕಡಿದ ಮೇಲೆ ಪ್ರತಿ ಎಂಟು ದಿನಕ್ಕೊಮ್ಮೆ ಈ ಥರ ಬಾಳೆ ಎಲೆಯನ್ನು ಅವರು ಕಟಾವು ಮಾಡ್ತಾರೆ. ಸೊ ನಮ್ಮೂರಲ್ಲಿ ನಾವೆಲ್ಲ ಬಾಳೆ ಗೊನೆ ಕಡಿದ ಮೇಲೆ ಗಿಡವನ್ನೇ ಕಡಿತೇವೆ, ಬಟ್ ಅಲ್ಲಿ ಕಡಿಯೋಲ್ಲ. ಬಾಳೆ ಎಲೆಗೋಸ್ಕರ ನೆಡುವಂಥ ಬಾಳೆ ಅಲ್ಲ ಅದು. ಎರಡು ಗೊನೆ ಮತ್ತು ಎಲೆ ಎರಡನ್ನ ಬಳಸ್ಕೊಳ್ಳಿಕ್ಕೆ. ಎಲ್ಲಿ ನಿಮ್ಮ ತೋಟಗಳು ಇರುವುದಿಲ್ಲ? ಅದು ಯಾವ ಚಾಮರಾಜನಗರ ತನಕ.
ಚಾಮರಾಜನಗರ ತನಕ ಆಯ್ತು, ಅಲ್ಲಿ ತನಕನೂ ಐತೆ ಇಲ್ಲಿಂದ.
ಹೌದಾ? ನೀವು ವಹಿಸ್ಕೊಳ್ತೀರಿ? ಹಾಂ ಹಾಂ. ಎಷ್ಟು ವರ್ಷದಿಂದ ಇದು ಮಾಡ್ತಾ ಇದ್ದೀರಿ?
ಸರ್ ಹದಿನೇಳು ವರ್ಷ ಸರ್ವೀಸು, ಹದಿನೇಳು ವರ್ಷ.
ಹದಿನೇಳು ವರ್ಷ. ಹದಿನೇಳು ವರ್ಷದ ಸುದೀರ್ಘವಾದಂಥ ಒಂದು ಅನುಭವ ಅವರಿಗಿದೆ ಈ ರಂಗದಲ್ಲಿ.
ಇದೆಲ್ಲ ಗೋಶಾಲೆ ಕಳಿಸ್ಕೊಳ್ಳೋದು
ನೋಡಿ, ಇವರು ಕೇವಲ ವ್ಯಾಪಾರ ಮಾಡೋದು ಮಾತ್ರ ಅಲ್ಲ, ಗೋಸೇವೆಯನ್ನೂ ಮಾಡ್ತಾರೆ.
ನಾವು ನಾವು ಸ್ವಂತ ಖರ್ಚಲ್ಲೇ
ಬಾಳೆ ಎಲೆಯ ತುಣುಕುಗಳ ವೇಸ್ಟ್ಗಳನ್ನು ಏನು ಅದನ್ನು ಬಿಸಾಡೋದಿಲ್ಲ. ಭಾಳ ಒಂದು ಪುಣ್ಯದ ಕೆಲಸ ಮಾಡ್ತಾರೆ. ಗೇವು ಗೋವುಗಳಿಗೆ ಮೇವಾಗಿ ಈ ಬಾಳೆ ಎಲೆ ತುಂಡುಗಳನ್ನು ಅವರು ಪೂರೈಕೆ ಮಾಡ್ತಾರೆ. ಯಾವ ಗೋಶಾಲೆಗೆ ಹೋಗ್ತಾ ಇದೆ ಇದೆಲ್ಲ ಸಾಧಾರಣ?
ಸರ್. ಕೆಂಗೇರಿ
ಕೆಂಗೇರಿ. ಕೆಂಗೇರಿ ಗೋಶಾಲೆಗೆ ಇದು ಹೋಗುತ್ತೆ, ಮತ್ತೆ ಅದು ಬಳಕೆ ಆಗುತ್ತೆ.
ಗೌಡ್ರದ್ದು ಗೌಡ್ರದ್ದು ಅಲ್ಲ ಅದು.
ಏನು ಎಲೆ ಎಲ್ಲಿಂದ ಬರ್ತದೆ ಬಾಳೆ ಎಲೆ?
ರೈತರಿಂದನೇ ತಗೊಳ್ಳೋದು.
ರೈತರಿಂದಲೇ ನೇರ. ಹೇಗೆ ಏನು ಏನು ರೇಟ್ ಇದೆ ಇದಕ್ಕೆ? ಹೇಗೆ
ಫುಲ್ ಎಲ್ಲ ಬಂದು ಮೂರು ರೂಪಾಯಿ ಬರುತ್ತೆ.
ಫುಲ್ ಎಲೆಗೆ ಮೂರು ರೂಪಾಯಿ ಈಗ ಸೀಸನಲ್ಲಿ ಜಾಸ್ತಿ ಆಗುತ್ತೆ.
ಈಗ ಸೀಸನಲ್ಲಿ ರೇಟ್ ಜಾಸ್ತಿ ಆಗುತ್ತೆ.
ಕಟ್ ಪೀಸಿಗೆ ರೇಟ್ ಬೇರೆ ಅಲ್ಲ?
ಹಾಂ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಪೀಸ್.
ಪೀಸಿ ಅದೇನು ಒಂದು ಪೀಸಿಗ?
ಹ್ಞೂ, ಈ ಥರದ್ದೊಂದು ದೊಡ್ಡದು ಬಂದರೆ ಇಪ್ಪತ್ತು ರೂಪಾಯಿ ಇದೆ.
ಈ ಈ ಪೀಸಿಗೆ ಇಪ್ಪತ್ತು ರೂಪಾಯಿ. ಎಷ್ಟು ಎಲೆ ಇದೆ ಇದರಲ್ಲಿ?
ಇಪ್ಪತ್ತೊಂದು ಎಲೆ ಇರುತ್ತೆ.
ಇಪ್ಪತ್ತೊಂದು ಎಲೆಗೆ ಇಪ್ಪತ್ತು ರೂಪಾಯಿ. ಸೊ ಇಡೀ ಹಾಂ ಹತ್ತು ರೂಪಾಯಾ?
ಇನ್ನೊಂದು ಹತ್ತು ರೂಪಾಯಿ, ಇನ್ನೊಂದು ಹತ್ತು ರೂಪಾಯಿ ಇರುತ್ತೆ.
ನೋಡ, ಚಿಕ್ಕ ಪೀಸ ಹತ್ತು ರೂಪಾಯಿ.
ಚಿಕ್ಕ ಪೀಸ್ ಹತ್ತು ರೂಪಾಯಿ. ಇನ್ನೊಂದು
ಏನು ನಿಮ್ಮ ಹೆಸರೇನು?
ಕುಮಾರ್ ಅಂತ.
ನೋಡಿ, ಕುಮಾರ್ ಆರ್ ಆರ್ ನಗರದಲ್ಲಿ ಬಾಳೆ ಎಲೆಯ ಒಂದು ವ್ಯಾಪಾರ ಮಾಡ್ತಾ ಇದ್ದಾರೆ. ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲೆಗಳನ್ನು ಬೇಕಾದವರಿಗೆ ಬೇಕಾದ ಒಂದು ಸಣ್ಣ ಸಣ್ಣ ಕಟ್ಟ ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ತಾರೆ ಅಲ್ಲ?